ಕಡಿಮೆ ಇಂಟ್ರೆಸ್ಟ್, ಬೇಗ ಲೋನ್ ಅಪ್ರೂವಲ್, ಹೆಚ್ಚು credit limit. All these depends on one thing, ನಿಮ್ಮ credit profile. Credit score ಯಾಕೆ ಬೇಕು, ಹಾಗೆ ಇದರ ಇಂಪಾರ್ಟೆನ್ಸ್ನ ನೋಡೋಣ ಈ ವಿಡಿಯೋನಲ್ಲಿ. ನಾವು ಯಾವುದೇ ಬ್ಯಾಂಕ್ ಲೋನ್ ಅಪ್ಲೈ ಮಾಡಬೇಕಾದ್ರೆ Credit Score ಎಷ್ಟು ಅಂತ ಫಸ್ಟ್ ಸ್ಟೆಪ್ ನಲ್ಲೇ ಚೆಕ್ ಮಾಡ್ತಾರೆ. ಕೆಲವೊಮ್ಮೆ ಲೋನ್ ಸಿಗುತ್ತೋ ಸಿಗಲ್ವಾ ಅಂತ ಅಲ್ಲೇ ಡಿಸೈಡ್ ಆಗೋಗುತ್ತೆ. ಒಳ್ಳೆ Credit Score ಅಂದ್ರೆ 750 ಅಥವಾ ಅದಕ್ಕಿಂತ ಹೆಚ್ಚು. ಅದು ನಿಮಗೆಲ್ಲ ಬೆಸ್ಟ್ ಡೀಲ್ಗಳಿಗೆ ದಾರಿ ಮಾಡುತ್ತೆ. Credit Score 300ರಿಂದ 900 ನಡುವೆ ಇರುತ್ತೆ. ಮತ್ತೆ ಇದರಿಂದ ನೀವು ಫೈನಾನ್ಸ್ ವಿಷಯದಲ್ಲಿ ಎಷ್ಟು ರೆಸ್ಪಾನ್ಸಿಬಲ್ ಇದ್ದೀರಾ ಅಂತ ತೋರಿಸುತ್ತೆ. ಈ Credit Score ನ ಫೋನ್ ಪೇ, ಗೂಗಲ್ ಪೇ ಅಥವಾ ಉಲ್ಕಾ ಹೀಗೆ ಹಲವು ಆಪ್ಗಳಲ್ಲಿ ನೋಡ್ಕೋಬಹುದು. ಕೆಲವೊಮ್ಮೆ Credit Score ಚೆಕ್ ಮಾಡಿದಾಗ ಒಂದು ಆಪ್ ನಲ್ಲಿ 710 ತೋರಿಸಿದ್ರೆ ಇನ್ನೊಂದು ಆಪ್ ನಲ್ಲಿ 750 ತೋರಿಸುತ್ತೆ. ಬಟ್ ಕನ್ಫ್ಯೂಸ್ ಆಗಬೇಡಿ. ನಮ್ಮ ಈ Credit Score ಅನ್ನ 4 ಕಂಪನಿಗಳು ನಮ್ಮ ಕ್ರೆಡಿಟ್ ಹಿಸ್ಟ್ರಿ ಬೇಸಿಸ್ ಮೇಲೆ ಪಾಯಿಂಟ್ಸ್ ಕೊಡುತ್ತೆ. ನಾವು ಜನರಲಿ cibil ಅಂತ ಒಂದನ್ನ ಕೇಳಿರ್ತೀವಿ. cibil ತರಾನೇ ಇನ್ನೂ 3 ಕಂಪನಿಗಳಿದಾವೆ. ಅವು ಯಾವುವು ಅಂದ್ರೆ criff, ಈಕ್ವಿಫ್ಯಾಕ್ಸ್ ಮತ್ತು experian. ಬ್ಯಾಂಕ್ಸ್ ಹೆಚ್ಚಾಗಿ cibil ನ ರೆಫರ್ ಮಾಡುತ್ತೆ. ಈ Credit Score ನ ಹೆಚ್ಚಿಸ್ಕೋಬೇಕಾದ್ರೆ ಕೆಲವೊಂದು ಟಿಪ್ಸ್ ಗಳನ್ನ ನೀವು ಫಾಲೋ ಮಾಡಬೇಕಾಗುತ್ತೆ. ಅದು ಏನು ಮೇನ್ ಅಂದ್ರೆ ಆನ್ ಟೈಮ್ ಪೇಮೆಂಟ್ಸ್. ನಿಮ್ಮ ಕ್ರೆಡಿಟ್ಗೆ ಪ್ರಭಾವ ಬೀರೋದು ಮೊದಲನೇದು ನಿಮ್ಮ ರೀಪೇಮೆಂಟ್ ಹಿಸ್ಟ್ರಿ. ಬಿಲ್ ಅಥವಾ EMIಗಳು ಸರಿಯಾದ ಸಮಯಕ್ಕೆ ಪೇಮೆಂಟ್ ಮಾಡಿ. ಮಿನಿಮಮ್ ಪೇಮೆಂಟ್ಗೆ ಹೋಗಬೇಡಿ, ಕಂಪ್ಲೀಟ್ ಪೇಮೆಂಟ್ ಮಾಡಿ. ಡಿಫಾಲ್ಟ್ ಆಗಬೇಡಿ. ಕಷ್ಟವಾದ್ರೆ ಫ್ಯಾಮಿಲಿ ಅಥವಾ ಫ್ರೆಂಡ್ಸ್ ಇಂದ ಹ್ಯಾಂಡ್ ಲೋನ್ ತಗೊಳ್ಳಿ ಅಥವಾ ಬಾಕಿ ಇಡೋದನ್ನ ತಪ್ಪಿಸಿ. ಸಣ್ಣ ಸಣ್ಣ ಚಾರ್ಜ್ಗಳನ್ನು ಕೂಡ ಟೈಮ್ ಟು ಟೈಮ್ ಪೇಮೆಂಟ್ ಮಾಡಿ. ಒಂದು ರಿನ್ಯೂವಲ್ ಫೀ ಕೂಡ ಪಾವತಿ ಆಗದೆ ಹೋದ್ರೆ ನಿಮ್ಮ Credit Score ಕೆಳಗೆ ಬೀಳುತ್ತೆ. ಎರಡನೇ ಪಾಯಿಂಟ್, ಕ್ರೆಡಿಟ್ ಯುಟಿಲೈಸೇಷನ್ ರೇಷಿಯೋ ಅಂತ ಹೇಳ್ತೀವಿ. ಅಂದ್ರೆ ನಮ್ಮ ಕ್ರೆಡಿಟ್ ಏನೊಂದು ಲಿಮಿಟ್ ಇರುತ್ತೆ, ಅದು 30% ಗಿಂತ ಜಾಸ್ತಿ ಆಗಬಾರ್ದು. ಎಕ್ಸಾಂಪಲ್, ನಮ್ಮ ಕ್ರೆಡಿಟ್ ಕಾರ್ಡ್ಗೆ 1 ಲಕ್ಷ ಕೊಟ್ಟಿದ್ರೆ ಅದರಲ್ಲಿ ನಾವು 30,000 ರೂಪಾಯಿ ಮಾತ್ರ ಬಳಸಬೇಕು. ಹೆಚ್ಚು ಅಗತ್ಯ ಇದ್ರೆ ಲಿಮಿಟ್ ಇನ್ಕ್ರೀಸ್ ಮಾಡಿ ಅಥವಾ ಇನ್ನೊಂದು ಕಾರ್ಡ್ ತಗೊಳ್ಳಿ. ಯೂಸೇಜ್ ಡಿಸಿಪ್ಲಿನ್ ಇರಲಿ, ಇದರಿಂದ ಸ್ಕೋರ್ ಮೇಲೆ ಪ್ರಾಬ್ಲಮ್ ಆಗಲ್ಲ. ಮೂರನೇ ಪಾಯಿಂಟ್ ಬಂದ್ಬಿಟ್ಟು ಹಾರ್ಡ್ ಚೆಕ್ ಮತ್ತೆ ಸಾಫ್ಟ್ ಚೆಕ್. ನಾವು ಹೊಸ ಲೋನ್ ಅಥವಾ ಹೊಸ ಕ್ರೆಡಿಟ್ ಕಾರ್ಡ್ ಅಪ್ರೂವಲ್ಗೆ ನಾವು ಅರ್ಜಿ ಸಲ್ಲಿಸಿದಾಗ ಅದ್ರ ಮೇಲೆ ಹಾರ್ಡ್ ಎಂಕ್ವೈರಿ ಆಗುತ್ತೆ. ಅದಕ್ಕೆ ಹಾರ್ಡ್ ಚೆಕ್ ಅಂತ ಹೇಳ್ತೀವಿ. ಈ ಹಾರ್ಡ್ ಚೆಕ್ ತುಂಬಾ ಸರ್ತಿ ಆದ್ರೆ ಅದು ನಿಮ್ಮ Credit Score ಮೇಲೆ ಎಫೆಕ್ಟ್ ಆಗುತ್ತೆ. ಯಾಕಂದ್ರೆ ನೀವು ಹಲವಾರು ಬ್ಯಾಂಕ್ಗಳಿಗೆ ಟ್ರೈ ಮಾಡ್ತಾ ಇದ್ದೀರಾ ಲೋನ್ಗೆ ಅಂತಂದು ನಿಮ್ಮ Credit Score ಮೇಲೆ ಅದು ಎಫೆಕ್ಟ್ ಆಗುತ್ತೆ. ಸಾಫ್ಟ್ ಚೆಕ್ ಅಂತ ಅಂದ್ರೆ ನೀವು ಯಾವ್ದಾದ್ರು ಒಂದು ಕೆಲವೊಂದು ಆಪ್ ಅಲ್ಲಿ ನೀವೇ ಪ್ಯಾನ್ ಕಾರ್ಡ್ನ ಅದರಲ್ಲಿ ಫೀಡ್ ಮಾಡ್ಬಿಟ್ಟು ಚೆಕ್ ಮಾಡಿದಾಗ ಅದು ಸಾಫ್ಟ್ ಚೆಕ್ ಆಗಿ ಕಾಣಿಸುತ್ತೆ. ಅದರಿಂದ ನಿಮಗೆ ನಿಮ್ಮ Credit Score ಮೇಲೆ ಎಫೆಕ್ಟ್ ಆಗೋದಿಲ್ಲ. ಸೊ ಈ ಸಾಫ್ಟ್ ಚೆಕ್ ಇಂದ ನೀವು ತಿಂಗಳಿಗೆ ಒಮ್ಮೆ, ತಿಂಗಳಿಗೆ 2 ಸರ್ತಿ ಚೆಕ್ ಮಾಡಿದ್ರು ನಿಮ್ಮ ಕ್ರೆಡಿಟ್ ರಿಪೋರ್ಟ್ ಮೇಲೆ ಯಾವುದೇ ಪರಿಣಾಮ ಬೀರೋಲ್ಲ. ಒಳ್ಳೆ credit profile ಇರೋದ್ರಿಂದ ನಿಮಗೆ ಸಿಗುವಂತ ಲಾಭಗಳು ಏನಂದ್ರೆ ಬೇಗ ಲೋನ್ ಅಪ್ರೂವಲ್ ಆಗುತ್ತೆ, ಕಡಿಮೆ ಇಂಟ್ರೆಸ್ಟ್ ಅಲ್ಲಿ ನಿಮಗೆ ಒಳ್ಳೆ ಲೋನ್ ಸಿಗುತ್ತೆ, ಪ್ರೊಸೆಸಿಂಗ್ ಫೀ ಮತ್ತೆ ಎಕ್ಸ್ಟ್ರಾ ಹಿಡನ್ ಚಾರ್ಜಸ್ ಗಳ ಮೇಲೆ ಡಿಸ್ಕೌಂಟ್ಸ್ ಕೂಡ ಇರುತ್ತೆ. ಸೊ ನೀವು ಇವತ್ತೇ ನಿಮ್ಮ Credit Score ನ ಚೆಕ್ ಮಾಡಿ ಎಷ್ಟಿದೆ ಅಂತ ಕಮೆಂಟ್ ಮಾಡಿ. ನಾನು ಅದು ಹೇಗೆ ಇಂಪ್ರೂವ್ ಮಾಡ್ಬೋದು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ Dudde Doddappa ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ.
ನಮ್ಮಪ್ಪ ಗುಂಡಪ್ಪ.